ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡೋಣ. ಭಸ್ತ್ರಿಕಾ ಪ್ರಾಣಾಯಾಮ ಮಾಡುವುದರಿಂದ ಜ್ಞಾನೇಂದ್ರಿಯಗಳು ಶುದ್ಧಿಯಾಗುತ್ತವೆ ಮತ್ತು ಉಸಿರಾಟದ ಸಮಸ್ಯೆ ನಿವಾರಣೆ ಆಗುತ್ತದೆ, ಕಫದೋಷ ನಿವಾರಣೆ ಆಗುತ್ತದೆ, ಹೃದಯ ಸಶಕ್ತವಾಗುತ್ತದೆ. ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಶರೀರದ ಆಂತರಿಕ ಭಾಗವನ್ನು ಶುದ್ಧಿಗೊಳ್ಳುತ್ತದೆ. ಬಲಭಾಗವನ್ನು ಮುಚ್ಚಿ ಎಡಭಾಗದಿಂದ ಕೈಗಳನ್ನು ಮೇಲೆತ್ತಿ ಕೈ ಕೆಳಗಡೆ ಬಿಡುವಾಗ ಮುಷ್ಟಿ ಮಾಡ್ತಾ ಉಸಿರನ್ನು ಹೊರಗಾಕ್ತಾ ಹೋಗ್ಬೇಕು. ಒಂದು ಭಾಗ ಕಡೆ 10 ಸಲ. ಇದೇ ಪ್ರಕಾರವಾಗಿ ಬಲಭಾಗದಿಂದ ಹತ್ತತ್ತು ಸಲ ಮಾಡಿದಾಗ ಒಂದು ಸಲ ಆಗ್ತದೆ. ಈ ಪ್ರಕಾರವಾಗಿ 5ರಿಂದ 10 ಸಲ ತನಕ ನಾವು ಮಾಡ್ಬೋದು. ಇದರಲ್ಲಿ ಎರಡನೇ ಪ್ರಕಾರ. ಇದನ್ನು 50 ಸಲದಿಂದ 100 ಸಲದವರೆಗೆ ನಾವು ಮಾಡ್ಬೋದು. ಶ್ವಸನ ಸಂಬಂಧಪಟ್ಟಂಥ ರೋಗಗಳನ್ನು ನಿವಾರಣೆ ಮಾಡ್ತದೆ. ಉಸಿರಾಟಕ್ಕೆ ಸಂಬಂಧಪಟ್ಟಂಥ ಅನೇಕ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ. ಕಫ ಕಡಿಮೆ ಮಾಡ್ತದೆ, ನೆಗಡಿ ಕಡಿಮೆ ಮಾಡ್ತದೆ ಮತ್ತು ನಮ್ಮ ಜ್ಞಾನೇಂದ್ರಿಯಗಳನ್ನು ಸುಂದರಗೊಳಿಸ್ತದೆ, ಮುಖದಲ್ಲಿ ಸುಂದರತೆ ಹೆಚ್ಚಿಸ್ತದೆ. ಇಂದಿನ ಪ್ರಾಣಾಯಾಮ ಸಮಾಪ್ತಿ.